ಚಿರತೆ ದಾಳಿಗೆ ಕುರಿ ಬಲಿ, ಚಿರತೆ ಸೆರೆಗೆ ಗ್ರಾಮಸ್ಥರ ಒತ್ತಾಯ. ನಂಜನಗೂಡು ತಾಲೂಕಿನ ಕಾಳಿಹುಂಡಿ ಗ್ರಾಮದಲ್ಲಿ ಚಿರತೆ ದಾಳಿಗೆ ಕುರಿ ಬಲಿಯಾಗಿದ್ದು ಗ್ರಾಮಸ್ಥರು ಆತಂಕದಲ್ಲಿದ್ದಾರೆ. ಗ್ರಾಮದ ದುಂಡೇಗೌಡ ಎಂಬುವರಿಗೆ ಸೇರಿದ ಕುರಿ ಮೇಲೆ ಜಾನುವಾರುಗಳನ್ನ ಮೇಯಿಸುತ್ತಿದ್ದ ವೇಳೆ ಏಕಾಏಕಿ ದಾಳಿ ನಡೆಸಿದೆ. ರೈತರು ತಮ್ಮ ಜಮೀನುಗಳಿಗೆ ತೆರಳಲು ಹಿಂದೇಟು ಹಾಕುತ್ತಿದ್ದಾರೆ. ಸುಮಾರು ಇಪ್ಪತ್ತು ಸಾವಿರ ರೂಪಾಯಿ ಬೆಲೆ ಬಾಳುವ ಕುರಿಯಾಗಿದ್ದು ರೈತನಿಗೆ ನಷ್ಟವಾಗಿದೆ. ಈ ಭಾಗದಲ್ಲಿ ಚಿರತೆಯ ಕಾಟ ಹೆಚ್ಚಾಗಿದ್ದು ಓಡಾಡಲು ಗ್ರಾಮಸ್ಥರು ಭಯಭೀತರಾಗಿದ್ದಾರೆ. ಕೂಡಲೇ ಅರಣ್ಯ ಇಲಾಖೆಯ ಅಧಿಕಾರಿಗಳು ನಷ್ಟ ಅನುಭವಿಸಿದ ರೈತನಿಗೆ ಸೂಕ್ತ ಪರಿಹಾರ ನೀಡಬೇಕು ಹಾಗೂ ಚಿರತೆಯನ್ನ ಸೆರೆ ಹಿಡಿಯಬೇಕೆಂದು ಕೆಆರ್ಎಸ್ ಪಕ್ಷದ ಸಂಘಟನಾ ಕಾರ್ಯದರ್ಶಿ ಮಹದೇವಪ್ಪ ಒತ್ತಾಯಿಸಿದ್ದಾರೆ. ವಿಷಯ ತಿಳಿದು ಸ್ಥಳಕ್ಕೆ ಅರಣ್ಯ ಇಲಾಖೆಯ ಅಧಿಕಾರಿಗಳು ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ದು, ಬೋನು ಇಟ್ಟು ಚಿರತೆಯನ್ನ ಸೆರೆ ಹಿಡಿಯಲಾಗುವುದು ಹಾಗೂ ನಷ್ಟ ಅನುಭವಿಸಿದ ರೈತನಿಗೆ ಸೂಕ್ತ ಪರಿಹಾರ ನೀಡಲಾಗುವುದೆಂದು ಭರವಸೆ ನೀಡಿದರು.
ಕೆ ಕರ್ನಾಟಕ ರಾಷ್ಟ್ರ ಸೇನೆಯ ರಾಜ್ಯ ಸಂಘಟನಾ ಕಾರ್ಯದರ್ಶಿ, ನನ್ನ ಹೆಸರು ಮಹಾದೇವಪ್ಪ ಅಂತ. ನಿನ್ನೆ ಒಂದಿನ ಚಿರತೆ ದಾಳಿಯಿಂದ ಅಡಿ ಒಂದು ಕುರುಮರಿ ಸಾವನ್ನಪ್ಪಿದೆ. ಆ ಒಂದು ಕಾರಣದಿಂದ ಇಲ್ಲಿ ಈ ಒಂದು ಸ್ಥಳಕ್ಕೆ ನಾವು ಅಧಿಕಾರಿಗಳನ್ನು ಭೇಟಿ ಮಾಡಿದಂಥ ಸಂದರ್ಭದಲ್ಲಿ ಅಧಿಕಾರಿಗಳು, ಅರಣ್ಯ ಅಧಿಕಾರಿಗಳಾಗಿರ್ತಕ್ಕಂಥ ನಿತಿನ್ ಕುಮಾರ್ ಸರು ಮತ್ತು ಅವ್ರ ತಂಡ ಇಲ್ಲಿ ಬಂದು ಪರಿಶೀಲನೆಯನ್ನು ಮಾಡಿದ್ದಾರೆ. ಈಗ ಅವ್ರ ತಂಡದವರು ಸಹ ಅಧಿಕಾರಿಗಳು ಬಂದು ಇಲ್ಲಿ ಜಾಗವನ್ನು ಪರಿಶೀಲನೆ ಮಾಡಿದ್ದಾರೆ. ಈ ಮರಿ ಬಂದು ಸುಮಾರು ಹದಿನೆಂಟರಿಂದ ಇಪ್ಪತ್ತು ಸಾವಿರ ರೂಪಾಯಿ ಬೆಲೆ ಬಾಳುವಂಥ ಒಂದು ಮರಿಯಾಗಿರುತ್ತೆ. ಅದನ್ನು ಮೇಯಿಸ್ತಿರ್ತಕ್ಕಂಥವ್ರು ದುಂಡೇಗೌಡ ಅಂತ ಇವರು.
ಇಲ್ಲೆಲ್ಲ ಮೇಯಿಸ್ತಿದ್ದು, ನಾವು ಈ ಜಾಗದಲ್ಲಿ ಕುಂತಿದ್ದು. ಅದು ಇತ್ತಿಂದ ಬಂದು ಚಿರ್ಚ ಬಂದು ಮರಿ ಆಟ ಇಸ್ಕೊಂಡ್ ಬಂದು ಮರಿ ಓದಿಕ ಬಂತು. ಮರಿ ಎಲ್ಲ ಹತ್ತಕ್ಕೆ ಬಂದ್ಬಿಟ್ಟು ಚೆಲ್ಕೊಂಡು ಇದೇ ಜಾಗದಲ್ಲಿ ಬಂದು ಕಚ್ಚಿ ನೋಡಿ ಇತ್ತಾಗ ಈಗ ಎತ್ತಕ ಬಂದು ಇಲ್ಲೇ ಇದೇ ಮಾರ್ಗ ಅಲ್ಲಿ ಗಂಟೆ ಹೋಯ್ತು.
ಇದೇ ಮಾರ್ಗ ಎಳ್ಕೊಂಬಂದು
ನಮ್ಮ ಕಿರ್ಚ್ಕೊಂಡ್ ಬರೋ ಗಂಟ ತಮ್ಮ ಮರಿನ ಬಟ್ಬಿಟ್ಟು ರಕ್ತನ ಕಚ್ಚಿ ಈರ್ ಈರ್ತಾ ಆಯಿತು ಈರ್ತಾ ಆಯಿತು. ನಮ್ಮ ಗಲಾಟೆ ಮತ್ತೆ ಬಂದು ಹೋಗಿ ನೋಡಿ ತೋಟದೊಳಗೆ ನುಕ್ಕತ್ತು.
ನಮ್ಮ ಹೆಸರು?
ದುಂಡೇಗೌಡ.
ದುಂಡೆ ದುಂಡೇಗೌಡ ಅಂತ ಸರ್.